ಸಂಸಾರದಲ್ಲಿ ಸುಖ ಇದೆ ಅಥವಾ ಸುಖ ಇಲ್ಲ ಅನ್ನುವಂಥದ್ದು ನಮಗೆ ಒಂದು ಎರಡು ಹಂತದಲ್ಲಿ ಗೊತ್ತಾಗುತ್ತೆ. ಮೊದಲನೇ ಹಂತ, ಸಾಂಸಾರಿಕ ಜೀವನಕ್ಕೆ ಕಾಲಿಟ್ಟಂತಹ ಸಂದರ್ಭದಲ್ಲಿ ಅದು ನಮಗೆ ವಸಂತ ಮಾಸದ ಥರ ಕಾಣಿಸುತ್ತೆ. ವಸಂತ ಮಾಸ ಇಡೀ ಜಗತ್ತೇ ನಮಗೆ ಸುಂದರವಾಗಿ ಕಾಣಿಸುತ್ತೆ, ಇಡೀ ಜೀವನವೇ ನಮಗೆ ಸುಮಧುರವಾಗಿ ಕಾಣಿಸುತ್ತೆ. ಸ್ವಲ್ಪ ನಮಗೆ ನರನಾಡಿಗಳು ಬಿಗಿದಪ್ಪಿ ನಮ್ಮವೆಲ್ಲವೂ ಕೂಡ ಸವಕಲಾದಾಗ ಒಂದು 50 ವರ್ಷ ದಾಟುವಷ್ಟರೊಳಗಡೆ ಆ ಸಂಸಾರದಲ್ಲಾದಂತಹ ಏಳು ಬೀಳುಗಳು, ಆದಂತಹ ಆ ಏರುಪೇರುಗಳಿದೆಯಲ್ಲ, ಅದು ಆ ಮನುಷ್ಯನನ್ನು 50ನೇ ವಯಸ್ಸಕ್ಕೆ ಅವನಿಗೆ ಕೇಳಿದಾಗ, ಏನಪ್ಪ ಸಂಸಾರ ಅಂದರೆ ಏನು ಹೇಳ್ತೀಯಾ ಅಂತಂದರೆ, ಅಯ್ಯೋ ತಪ್ಪು ಮಾಡಿದ್ನಪ್ಪ, ಯಾಕೆ ಬೇಕಾಗಿತ್ತು. ಇದೇ ಮಾತನ್ನು ಅವನು ಈ ಸಂಸಾರಕ್ಕೆ ಕಾಲಿಡುವಂತಹ ಸಂದರ್ಭದಲ್ಲಿ ಕೇಳಿದಾಗ ಆ ಮಾತು ಹೇಳ್ತಿದ್ನ ಅವನು? ಹೇಳ್ತಿರ್ಲಿಲ್ಲ. ಹೀಗೆ ಹೇಳ್ತಾ ಇದ್ದಾನೆ. ಯಾಕೆ ಅಂತಂದರೆ ಅದರ ಲಾಭ ನಷ್ಟಗಳು ಗೊತ್ತಾಯಿತು, ಅದರ ಸುಖ ದುಃಖಗಳು ಗೊತ್ತಾಯಿತು, ಅದರ ಕಹಿ ಅನುಭವಗಳು ಗೊತ್ತಾಯಿತು. ಸಂಸಾರವೆಂಬುದು ಒಂದು ಹಳ್ಳಿ ಕಡೆ ಹೇಳ್ತಾರೆ, ಅದು ಹೇಗಿರುತ್ತಪ್ಪ ಅಂತಂದರೆ, ಅದು ರುಚಿ ಹೆಂಗಿರ್ತದೆ ಅಂತಂದರೆ, ನೀರಲ್ಲಿ ಬೆಳ್ಳನ್ನು ಹದ್ದಿ ಚಪ್ಪರಿಸಿದ್ರೆ ಹೆಂಗಿರ್ತದೋ ಹಂಗಿರ್ತದೆ ಸಂಸಾರ ಅಂತ ಹೇಳ್ಬಿಟ್ಟು ಉದಾಹರಣೆ ಕೊಡ್ತಾರೆ. ಇದು ಒಂದು ರೀತಿಯಲ್ಲಿ ಸಂಸಾರ ಎಂಬುದು ಯಾರಿಗೆ ಟೇಸ್ಟು ಅಂತಂದರೆ ಯಾರಿಗೂ ಟೇಸ್ಟ್ ಇಲ್ಲ. ನೀವು ಪುರುಷರನ್ನು ಕೇಳಿ, ಸ್ತ್ರೀಯನ್ನು ಕೇಳಿ, ಸಾಕಪ್ಪ ಸಂಸಾರ ಅಂತಾರೆ ಹೊರ್ತು, ಯಾಕೆ ಬೇಕಪ್ಪ ಸಂಸಾರ ಅಂತಾರೆ ಹೊರ್ತು, ಇಲ್ಲ ಸಂಸಾರದಲ್ಲಿ ನನಗೆ ಸುಖ ಸಿಕ್ಕಿದೆ ಅನ್ನುವಂಥದ್ದನ್ನು ಯಾರೂ ಹೇಳೋದಿಲ್ಲ. ಆದರೂ ಶರಣರು ಹೇಳ್ತಾರೆ, ಸಂಸಾರದಲ್ಲಿದ್ದುಕೊಂಡೇ ನೀವು ಸದ್ಗತಿಯನ್ನು ಕಾಣಬೇಕು, ಸಂಸಾರವನ್ನು ಬಿಡಬಾರ್ದು. ಸಂಸಾರದಲ್ಲಿದ್ದುಕೊಂಡು ಸತ್ಯಶುದ್ಧ ಕಾಯಕವನ್ನು ಮಾಡಿ, ನಿತ್ಯ ಲಿಂಗಾರ್ಚನೆಯನ್ನು ಮಾಡಿ, ನಿಮಗೆ ಬಂದಂತಹ ಒಂದಿಷ್ಟು ಆದಾಯದಲ್ಲಿ ದಾಸೋಹವನ್ನು ಮಾಡಿ ನೀವು ಶಿವನನ್ನು ಪಡೆಯಬೇಕು. ಯಾವ ರೀತಿ ಅಂತಂದರೆ, ಸತಿ ಪತಿಗಳು ಒಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ ಅನ್ನುವ ರೀತಿಯಲ್ಲಿ ನೀವು ಗುದ್ದಾಡ್ಕೋತೀರೋ, ಜಗಳ ಮಾಡ್ಕೋತೀರೋ, ಒಬ್ಬೊಬ್ಬರು ಕಿತ್ತಾಡ್ಕೊತೀರೋ, ಒಡೆದಾಡ್ಕೋತೀರೋ, ಏನು ಮಾಡ್ತೀರೋ ಗೊತ್ತಿಲ್ಲ.
ನೀವು ಸಂಸಾರಕ್ಕೆ ಕಾಲಿಟ್ಬಿಟ್ಟಿದ್ದೀರಲ್ವ, ಸಂಸಾರಕ್ಕೆ ಬಂದ್ಬಿಟ್ಟಿದ್ದೀರಲ್ವ, ಸಂಸಾರದ ಸಂತೆಯಲ್ಲಿ, ಸಂಸಾರದ ಜಂಜಾಟದಲ್ಲೇ ನೀವು ಅಲ್ಲೇ ಒದ್ದಾಡಬೇಕೇ ಹೊರತು ನಿಮಗೆ ಬಿಡುಗಡೆ ಇಲ್ಲ. ಆದ್ದರಿಂದ ನೀವು ಸಂಸಾರದಲ್ಲಿ ಇದ್ಕೊಂಡೆ ಸದ್ಗತಿಯನ್ನು ಕಾಣಬೇಕು. ಸತಿ ಪತಿಗಳು ಒಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ ಅನ್ನುವ ರೀತಿಯಲ್ಲಿ ನೀವು ದೇವರಿಗೆ ಶರಣಾಗಿ ಅಲ್ಲೇ ಒದ್ದಾಡಬೇಕು ಅಂತ ಹೇಳ್ತಾರೆ. ಇಲ್ಲಿ ಒಂದು ವಚನದಲ್ಲಿ BASAVANNA ವರು ಹೇಳ್ತಾರೆ, ಚಂದ್ರಮನಂತೆ ಕಳೆ ಸಮಸಿತ್ತೆನಗೆ, ಸಂಸಾರವೆಂಬ ರಾಹು ಸರ್ವಗ್ರಾಸಿಯಾಗಿ ನುಂಗಿತ್ತಯ್ಯ, ಇನ್ನು ಯಾವಾಗ ಈ ದೇಹಕ್ಕೆ ಗ್ರಹಣವಾಗಿತ್ತು, ಇಂದು ಈ ದೇಹಕ್ಕೆ ಗ್ರಹಣ ಹಿಡಿದು ಬಿಡ್ತು, ಇನ್ನು ಎಲ್ಲಿಂದ ಮೋಕ್ಷಬಹುದೋ ಕೂಡಲ ಸಂಗಮ ದೇವ. ಅಷ್ಟು ಸುಲಭನಾಗಿ ಮೋಕ್ಷ ಮಾರ್ಗವನ್ನು ಹಿಡಿದು ಹೋಗೋದಕ್ಕೆ ತುಂಬ ಕಷ್ಟ ಐತೆ. ಮೊದಲು ಹೆಂಡತಿ ಒಬ್ಬಳೇ ಇರ್ತಾಳೆ, ಹೆಂಡತಿಯ ಬೇಡಿಕೆಗಳನ್ನು ಪೂರೈಸ್ತಾ ಇರ್ತಾನೆ. ಅಷ್ಟೊತ್ತಿಗೆ ಒಂದೆರಡು ಮೂರು ಮಕ್ಕಳಾಗ್ತವೆ. ಇನ್ನು ಮಕ್ಕಳ ಚಿಂತೆ, ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ವ್ಯವಸ್ಥೆಗಳನ್ನು, ಅವರ ಬೇಡಿಕೆಗಳನ್ನು ಈಡೇರಿಸ್ತಾ ಈಡೇರಿಸ್ತಾ ಅದನ್ನು ಈಡೇರಿಸ್ಲಿಕ್ಕೋಸ್ಕರ, ಸಂಸಾರ ಸಾಗಲಿಕ್ಕೋಸ್ಕರ ಅನೇಕ ಸುಳ್ಳುಗಳನ್ನು ಹೇಳಬೇಕಾಗುತ್ತೆ, ಮೋಸವನ್ನು ಮಾಡಬೇಕಾಗುತ್ತೆ, ದಗ ವಂಚನೆಗಳನ್ನು ಮಾಡಬೇಕಾಗುತ್ತೆ, ಲಂಚವನ್ನು ತೆಗೆದುಕೊಳ್ಬೇಕಾಗುತ್ತೆ, ಇನ್ನು ಏನೇನೋ ಮಾಡಬಾರ್ದನ್ನೆಲ್ಲ ಮಾಡಿ ಸಂಸಾರವನ್ನು ಸಾಗಿಸ್ಬೇಕಾಗುತ್ತೆ. ಜೊತೆಗೆ ಈ ಮಾಯೆ, ಈ ಆಸೆ ಬಿಡೋದಿಲ್ಲ. ಅಲ್ಲಿ ನಮಗೆ ಒಂದು 20,000 ರೂಪಾಯಿ ನಮಗೆ ಅವಶ್ಯಕತೆ ಇದ್ದರೆ ಈ ಮನುಷ್ಯನ ಆಸೆ ಏನು ಮಾಡ್ತದೆ ಅಂತಂತಂದರೆ 70,000 ರೂಪಾಯಿ ದುಡಿಲಿಕ್ಕೆ ನೋಡ್ತದೆ ಈ ಮನಸ್ಸು. ಆ 70,000 ರೂಪಾಯಿ ದುಡಿಲಿಕ್ಕೆ ಹೋಗಿ ಅನೇಕ ಪಾಪಕರ್ಮಗಳನ್ನು ಮಾಡುತ್ತೆ, ಅನೇಕ ಸುಳ್ಳುಗಳನ್ನು ಹೇಳುತ್ತೆ, ಲಂಚಾವತಾರದಲ್ಲಿ ತೊಡಗುತ್ತೆ. ಹೀಗೆ ಆ ಸಂಸಾರದಲ್ಲಿ ತೊಡಗಿ ಆ ಸಂಸಾರವೆಂಬ ಆ ರಾಹು, ಆ ಸಂಸಾರವೆಂಬ ರಾಹು ದೇಹವನ್ನು ಹಿಡಿದು ಸರ್ವಗ್ರಾಸಿಯಾಗಿ ನುಂಗಿತ್ತಯ್ಯ ನನ್ನನ್ನು, ಇನ್ನು ಈ ದೇಹಕ್ಕೆ ಗ್ರಹಣ ಹಿಡಿದು ಬಿಡ್ತು, ಇನ್ನೆಂದಿಗೆ ಮೋಕ್ಷ ಕೂಡಲ ಸಂಗಮ ದೇವ. ಅಷ್ಟು ಸುಲಭನಾಗಿ ಸಂಸಾರದಲ್ಲಿ ಇದ್ದುಕೊಂಡು ಸಂಸಾರವನ್ನು ಗೆಲ್ಲಲಿಕ್ಕೆ ಕಷ್ಟ ಐತೆ. ಕೋಟೆ ಗೆಲ್ಬೋದಂತೆ, ಕೋಣೆ ಗೆಲ್ಲಕ್ಕಾಗೋದಿಲ್ವಂತೆ. ಹಾಗೆ ಈ ಸಂಸಾರವನ್ನಂಥದ್ದು ಅದು ದೊಡ್ಡ ಸಾಹಸ. ಪ್ರತಿದಿನ ಹೋರಾಟ, ಪ್ರತಿದಿನ ಹೋರಾಟ. ಈ ಕಡೆ ಮಕ್ಕಳು ಒಳ್ಳೆಯವರಾಗಿ ಹುಟ್ಟಿದ್ರೆ ಅವರ ಪುಣ್ಯ. ಯಾರಿಗೂ ಈ ಭೂಲೋಕದಲ್ಲಿ ಅವರಿಗೆ ಪ್ರಿಯವಾದ ಮಕ್ಕಳು ಹುಟ್ಟಿರೋದು ಲಕ್ಷಕ್ಕೆ ಒಬ್ರಿಗೆ ಅಷ್ಟೇ. ಮಕ್ಕಳು ಎಲ್ಲ ಶತ್ರುಗಳೇ ಹುಟ್ಟೋದು.
ಹಿಂದಿನ ಜನ್ಮದ ಸಾಲಗಾರರು, ಹಿಂದಿನ ಜನ್ಮದ ಶತ್ರುಗಳೇ ಈ ಜನ್ಮದಲ್ಲಿ ಮಕ್ಕಳಾಗಿ ಹುಡ್ತಾರೆ ಅಂತ ಹೇಳ್ಬಿಟ್ಟು ಕೆಲವರು ಅನುಭವಸ್ಥರು ಹೇಳ್ತಾರೆ. ಅದು ಸುಳ್ಳು ನಿಜನೋ ಗೊತ್ತಿಲ್ಲ. ಅವರ ಲಾಲನೆ ಪಾಲನೆ ಪೋಷಣೆ ಮತ್ತು ಅವರ ಬೇಡಿಕೆಗಳನ್ನು ಈಡೇರಿಸಲಿಕ್ಕೋಸ್ಕರ ಅಪ್ಪ ಆಗಿರ್ತಕ್ಕಂಥವನು ದುಡ್ದು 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 ಅರ್ಧ ಕಾಲಕ್ಕೆ ದುಡ್ದಿದ್ರಲ್ಲಿ 10% ಕೂಡ ಅವನು ಅನುಭವಿಸದೆ ಹೊರ್ಟೋಗ್ತಾನೆ. ಇದು ಸಂಸಾರದ ಗುಟ್ಟು. ಆದರೆ ರೋಗ ರಟ್ಟು ಅಂತ ಹೇಳ್ತಾರೆ. ಗುಟ್ಟನ್ನು ಯಾರಿಗೂ ಬಿಡಬೇಡಿ, ರೋಗಗಳನ್ನು ಯಾರಿಗೂ ಹೇಳ್ಕೊಳಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ಬಿಟ್ಟು ನಮ್ಮ ಹಳ್ಳಿಯ ಜನ ಹೇಳ್ತಾರೆ. ಇದೇ BASAVANNA ನವರು ಇನ್ನೊಂದು ವಚನದಲ್ಲಿ ಹೇಳ್ತಾರೆ, ಹಾವಿನ ಬಾಯ ಕಪ್ಪೆ ಹಸಿದು ಆರುವ ನೊಣಕ್ಕೆ ಆಸೆ ಮಾಡುವಂತೆ ಶೂಲವನ್ನೇರಿದ ಕಳ್ಳನು ಹಾಲು ತುಪ್ಪವ ಕುಡಿದು ಮೇಲೆ ಏಸು ದಿನ ಬದುಕುವನೋ? ಈ ಕೇಡು ಒಡಲ ನೆಚ್ಚಿ ಕಡು ಉಸಿಯನೇ ನುಡಿದು ಒಡಲ ಈ ಒರೆಯುವವರ ಈ ಕೂಡಲ ಸಂಗಮ ದೇವ ನೊಲ್ಲ ಕಾಣಿರಣ್ಣ ಅಂತ ಹೇಳ್ತಾರೆ. ಒಂದು ಹಾವು ಏನು ಮಾಡ್ತು ಅಂತಂದರೆ ಒಂದು ಕಪ್ಪೆನ ಹಿಡಿದು ಬಿಡ್ತು. ಕಪ್ಪೆನ ಹಿಡಿದು ಅದು ನುಂಗೋದಕ್ಕೆ ಪ್ರಯತ್ನ ಪಡ್ತಾ ಐತೆ, ಬಾಯಿನಲ್ಲಿ ಕಚ್ಕೊಂಡಿದೆ. ಹಾವು ಕಪ್ಪೆಯನ್ನು ಬಾಯಿನಲ್ಲಿ ಕಚ್ಕೊಂಡಿದೆ. ಅದು ಸ್ವಲ್ಪ ನಿಧಾನ ಮಾಡ್ತಾ ಐತೆ. ನಿಧಾನ ಮಾಡ್ತಾ ಇತ್ತಲ್ಲ, ಆ ಸಂದರ್ಭದಲ್ಲಿ ಈ ಕಪ್ಪೆ ಬಾಯಿ ಹತ್ರ ಒಂದು ನೊಣ ಬಂತು. ನೊಣ ಬಂದಾಗ ಈ ಕಪ್ಪೆ ಏನು ಮಾಡ್ತದೆ, ಅದನ್ನು ತಿನ್ನಲಿಕ್ಕೆ ಬಾಯಿ ಆಡ್ತಾ ಐತೆ, ನಾಲ್ಗೆನೆ ತೂರಿಸ್ತಾ ಐತೆ. ಪಾಪ ಇದೇ ಇನ್ನೊಂದು ಪ್ರಾಣಿಗೆ ಆಹಾರವಾಗಿ ಅದರ ಬಾಯಿನಲ್ಲಿದೆ. ಅಂಥ ಸಂದರ್ಭದಲ್ಲಿ ತನ್ನ ಬಾಯಿ ಹತ್ರ ಬಂದಂತಹ ಆ ನೊಣಕ್ಕೆ ಆಸೆ ಮಾಡ್ತಾಯಿತೆ. ಇನ್ನೊಂದು ಕಡೆ ಒಬ್ಬ ರಾಜನ ಹತ್ರ ಅಪರಾಧವನ್ನು ಮಾಡಿ ಆ ಅಪರಾಧಿಯನ್ನು ನೇಣಾಕ್ತಾ ಇದ್ದಾರೆ. ಅವನಿಗೆ ನೇಣಾಕುವುದ ಮೊದಲು ಅವನಿಗೊಂದು ಆಪ್ಷನ್ ಕೊಡ್ತಾರೆ, ಏನಪ್ಪ ನಿನ್ನ ಕೊನೆ ಆಸೆ ಅಂತ. ಅವಾಗ ಹೇಳ್ತಾನೆ, ನಾನು ಇನ್ನೊಂದು 2 ನಿಮಿಷದಲ್ಲಿ ನನ್ನ ನೇಣಿಗೆ ಹಾಕಿಬಿಡ್ತಾರೆ ಅಂತ ಹೇಳ್ಬಿಟ್ಟು ಅವನೇನು ಕೇಳ್ತಾನೆ ಅಂತಂದರೆ, ನನಗೆ ಹಾಲು ತುಪ್ಪ ಉಣ್ಣಬೇಕು ಅಂತಾನೆ. ಪಾಪ ಹಾಲು ತುಪ್ಪನ ಉಂಡು ಇನ್ನು 2-3 ನಿಮಿಷದಲ್ಲಿ ಅವನಿಗೆ ನೇಣಿಗೆ ಹಾಕುವಂಥವನು ಎಷ್ಟು ದಿನ ಬದುಕ್ತಾನೆ? ಅದರ ಮ್ಯಾಲಿಂದ ಎಷ್ಟು ದಿನ ಬದುಕ್ತಾನೆ ಅವನು? ಆದ್ದರಿಂದ ಈ ಕೇಡು ಒಡಲ ನೆಚ್ಚಿ, ಈ ನಾಲ್ಕಂಗಲದ ಹೊಟ್ಟೆ, ಆ ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೆ, ಆ ಹೊಟ್ಟೆಗೋಸ್ಕರ, ಆ ಹೊಟ್ಟೆ ಒರಿಲಿಕ್ಕೋಸ್ಕರ, ಆ ಹೊಟ್ಟೆ ಜೀವನವನ್ನು ಸಾಗಿಸ್ಲಿಕ್ಕೋಸ್ಕರ ಆ ಕೇಡು ಒಡಲ ನೆಚ್ಚಿ ಕಡು ಉಸಿಯನೇ ಉಸಿದು ಬರೀ ಸುಳ್ಳು ಜೀವನದಲ್ಲ, ಬರೀ ಸುಳ್ಳು, ಮೋಸ, ದಗ, ವಂಚನೆ, ಪಾಪಗಳು ಇವನ್ನೆಲ್ಲವನ್ನೂ ಮಾಡಿ ಒಡಲ ಒರೆಯುವವರ ಜೀವನ ಮಾಡ್ತಕ್ಕಂಥವ್ರನ್ನ ಆ ಶಿವ ಪರಮಾತ್ಮ ನಿರಾಕಾರ ಶಿವ ಯಾವತ್ತಿಗೂ ಕೂಡ ಮೆಚ್ಚೋದಿಲ್ಲ. ಈ ಸಂಸಾರ ಅಂತಕ್ಕಂಥದ್ದು ಆ ಥರ ಇದೆ, ಈ ಸಂಸಾರ ಅಂತಕ್ಕಂಥದ್ದು ಆ ಥರ ಇದೆ ಅಂತ ಹೇಳ್ಬಿಟ್ಟು ಬಸವಣ್ಣವ್ರು ಹೇಳ್ತಾರೆ. ಇನ್ನೊಂದು ಕಡೆ ವಚನದಲ್ಲಿ ಒಂದು ಸಣ್ಣ ಕಥೆಯನ್ನು ಶರಣರ ವಚನಗಳಲ್ಲಿ ಬರೀತಾರೆ. ಈ ಸಂಸಾರ ಅನ್ನೋದಕ್ಕೆ ಸಂಸಾರದ ಸುಖ ಹೇಗಿರುತ್ತಪ್ಪ ಅಂತಂತಂದರೆ, ನಮ್ಮ ಹಲ್ಲಭ ಪ್ರಭುಗಳು ಹೇಳ್ತಾರೆ, ಸಾಸುವೆಯಷ್ಟು ಸುಖಕ್ಕೆ ಸಾಗರದಷ್ಟು ದುಃಖವೇ. ಒಂದು ಸಾಸುವೆಯಷ್ಟಪ್ಪ ಈ ಸಂಸಾರ ಅಂತಕ್ಕಂಥದ್ದು ಸುಖ, ಅದರೊಳಗಿರ್ತಕ್ಕಂಥದ್ದು ಒಂದು ಸಾಸುವೆಯಷ್ಟು ಸುಖ. ಅದನ್ನು ನಂಬಿ ನೀವು ಸಾಗರದಷ್ಟು ದುಃಖವನ್ನು ಕಟ್ಕೊಳಕ್ಕೆ ಹೋಗ್ತಾ ಇದ್ದೀರಲ್ಲಪ್ಪ ಅಂತ ಹೇಳ್ಬಿಟ್ಟು ಅಲ್ಲಮ ಪ್ರಭುಗಳು ಬಹಳ ಸೂಕ್ಷ್ಮವಾಗಿ ಹೇಳ್ತಾರೆ. ಒಂದು ಕಥೆನೂ ಇದೆ, ವಚನಗಳ ಮುಖಾಂತರ ಒಂದು ಕತೆ ಹೇಳ್ತಾರೆ, ಈ ಸಂಸಾರದಲ್ಲಿ ಏನು ಸುಖ ಇದೆ ಅನ್ನೋದಕ್ಕೆ. ಒಬ್ಬ ದಾರಿ ಹೋಗ್ತಾ ಇದ್ದ, ಕಾಡು ಸಿಕ್ತು, ಕಾಡು ದಾರಿನಲ್ಲಿ ಹೊರಟ ಹೋಗ್ತಾ ಇದ್ದಾನೆ. ಒಂದು ಹುಲಿ ಅಬ್ಬರಿಸಿಕೊಂಡು ಇವನ್ನ ತಿನ್ಲಿಕ್ಕೆ ಬರ್ತಾ ಐತೆ. ಅಯ್ಯೋ ಹುಲಿ ಬರ್ತಾ ಇದೆಯಲ್ಲ ಅಂತ ಹೇಳಿ ಅವನು ದಿಕ್ಕನ್ನು ಬದಲಾಯಿಸಿ ಬೇರೆ ದಿಕ್ಕಿಗೆ ಹೊರಟ. ಓಡ್ತಾ ಇದ್ದಾನೆ, ಓಡ್ತಾ ಇದ್ದಾನೆ, ಆದರೆ ಅಲ್ಲಿ ಕಾಡಿಗೆ ಬೆಂಕಿ ಬಿದ್ದುಬಿಟ್ಟಿದೆ. ಕಾಡ್ಗಿಚ್ಚು ಸುಟ್ಕೊಂಡು ಎದುರುಗಡೆ ಬರ್ತಾ ಇದೆ. ಅಯ್ಯೋ ದೇವರೇ, ನಾನು ಸುಟ್ಟೋಗ್ಬಿಡ್ತೀನಲ್ಲ ಅಂತ ಹೇಳಿ ಆ ದಿಕ್ಕನ್ನು ಬದಲಾಯಿಸ್ದ. ಮತ್ತೊಂದು ದಿಕ್ಕಿಗೆ ಓಡಕ್ಕೆ ಹೊರಟ. ಮತ್ತೊಂದು ದಿಕ್ಕಿಗೆ ಓಡಕ್ಕೆ ಹೊರಟ್ರೆ ಅಲ್ಲಿ ರಾಕ್ಷಸರು ಓ ನಮಗೆ ಒಂದು ಬೇಟೆ ಸಿಕ್ತು ಅಂದ್ಬಿಟ್ಟು ಅವರು ಇವನ ಕಡೆ ಬರ್ತಾ ಇದ್ದಾರೆ. ಮತ್ತೆ ಅಲ್ಲಿಂದ ರಾಕ್ಷಸರಿಂದ ತಪ್ಪಿಸ್ಕೊಂಡು ಮತ್ತೊಂದು ದಿಕ್ಕಿಗೆ ಹೊರಟ. ಮತ್ತೊಂದು ದಿಕ್ಕಿಗೆ ಹೊರಟ್ರೆ ಕಾಡಾನೆಗಳು ಎದುರು ಬರ್ತಾ ಇದ್ದಾವೆ, ಓಡೋಡಿ ಬರ್ತಾವೆ ಇವನ್ನ ನೋಡಿ. ಇನ್ನು ಯಾವ ಕಡೆ ಹೋಗಬೇಕು ಇವನು? ನಾಲ್ಕು ದಿಕ್ಕುಗಳಿಂದ ಬರ್ತಾ ಇದ್ದಾವೆ. ನೋಡ್ತಾನೆ, ನಾಲ್ಕು ದಿಕ್ಕುಗಳು ನೋಡ್ತಾನೆ, ಯಾವ ಕಡೆ ಹೋಗ್ಲಿಕ್ಕೂ ಆಗ್ತಾ ಇಲ್ಲ, ಯಾವ ಕಡೆ ತಪ್ಪಿಸ್ಕೊಳ್ಳಿಕ್ಕೂ ಆಗ್ತಾ ಇಲ್ಲ. ನೋಡ್ದ ನೋಡ್ದ, ಆ ಕಡೆ ನೋಡ್ದ, ಈ ಕಡೆ ನೋಡ್ದ, ಅಲ್ಲೊಂದು ಬಾವಿ ಕಾಣಿಸ್ತ ಅವನಿಗೆ.
ಇವನೇನು ಮಾಡ್ದ, ಬಾವಿನಲ್ಲಿ ಓ ಹೆಂಗಾದರೂ ಮಾಡಿ ಬಾವಿಲಿ ತಪ್ಪಿಸ್ಕೋಬೋದು ಅಂತ ಹೇಳಿಬಿಟ್ಟು ಆ ಬಾವಿನಲ್ಲಿ ಇಳಿದ. ಹೇಗೋ ಮಾಡಿ ಬಾವಿನ ಇಳಿದ. ಇಳಿದು ನೋಡ್ತಾನೆ, ಒಂದು ಘಟಸರ್ಪ ಇವನ್ನ ನೋಡಿ ಬುಸ್ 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 ಅಂತ ಐತೆ. ಅಯ್ಯೋ ದೇವ್ರೇ, ಇಲ್ಲೂ ಕೆಟ್ಟನಲ್ಲ, ಇಲ್ಲಿಂದ ತಪ್ಪಿಸ್ಕೊಳ್ಬೇಕು ಅಂತ ನೋಡ್ದ. ಅಲ್ಲಿ ಈ ಮರದ ಬಳ್ಳಿಗಳು ಒಳಗಡೆ ಬಂದಿತ್ತು, ಆ ಬಾವಿ ಒಳಗಡೆ ಬಂದಿತ್ತು. ಆ ಬಳ್ಳಿಗಳನ್ನ ಹಿಡ್ಕೊಂಡು ಬಿಟ್ಟ. ಈ ಹಾವಿಂದ ತಪ್ಪಿಸ್ಕೊಂಡ್ರೆ ಸಾಕಂತ ಹೇಳಿ ಆ ಬಳ್ಳಿಗಳನ್ನ ಹಿಡ್ಕೊಂಡು ಸ್ವಲ್ಪ ಮೇಲೆ ಹತ್ತದ. ಅಲ್ಲಿ ಏನಾಗಿತ್ತು, ಈ ಬಳ್ಳಿಗಳನ್ನ ಹಿಡ್ಕೊಂಡಲ್ಲ, ಆ ಬಳ್ಳಿಗಳ ಮಧ್ಯದಲ್ಲೇ ಒಂದು ಜೇನುಗೂಡಿತ್ತು. ಆ ಜೇನುಗೂಡಿನ ನೊಣಗಳೆಲ್ಲ ಎದ್ದು ಬಿಟ್ಟು, ಎದ್ದು ಬಂದು ಇವನ್ನ ಕಚ್ಚಲಿಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟು. ಇವನು ಬಡ್ಕೊಳ್ತಾ ಇದ್ದಾನೆ, ಜೇನು ಹುಳುಗಳು ಕಟ್ತಾ ಇದ್ದಾವೆ. ಇನ್ನು ಬಳ್ಳಿಯನ್ನು ಕೈ ಬಿಟ್ಟರೆ ಕೆಳಗಡೆ ಹಾವಿದೆ. ಏನು ಮಾಡ್ತಾನೆ ನೋಡ್ದ ನೋಡ್ದ ಕಚ್ತಾನೇ ಇದ್ದಾವೆ, ನೋವನ್ನು ಅನುಭವಿಸ್ತಾ ಇದ್ದಾನೆ. ಆ ಮಧ್ಯದಲ್ಲಿ ಜೇನುಗೂಡು ಕದಲ್ತಲ್ಲ, ಆ ಜೇನುಗೂಡು ಕದಲ್ದಾಗ ಆ ಜೇನುಗೂಡಿನಿಂದ ಒಂದು 4-5 ಹನಿಗಳು ಜೇನು ಇವನು ಮೂಗಿನ ಮೇಲೆ ಬಿದ್ದು, ಮೂಗಿನ ಮೇಲಿಂದ ತುಟಿ ಮೇಲೆ ಬಿತ್ತು. ತುಟಿ ಮೇಲೆ ಬಿತ್ತು. ಇವನೇನು ಮಾಡ್ದ, ನಾಲಿಗೆ ಅಲ್ಲಾಡಿಸ್ದ, ಜೇನುತುಪ್ಪ ಬಹಳ ಖುಷಿಯಾಗ್ಬಿಡ್ತು. ಇವನಿಗೆ ನೋವು ಎಲ್ಲವೂ ಮರೆಯಾಗ್ಬಿಡ್ತು. ಆ ಸವಿಯನ್ನು ಸವಿದ ತಕ್ಷಣ, ಆ ಜೇನ ಸವಿಯನ್ನು ಸವಿದ ತಕ್ಷಣ ಅವನಿಗೆ ಬಹಳ ಖುಷಿಯಾಗ್ಬಿಡ್ತು. ಆಹಾ, ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ಅಂತ. ಇವು ಕಡಿತಾನೇ ಇದ್ದಾವೆ, ಜೇನು ಹುಳಗಳು ಕಡಿತಾನೆ ಇದ್ದಾವೆ. ಮೇಲ್ ನೋಡ್ತಾನೆ, ಮತ್ತೆ ಮೇಲ್ ನೋಡ್ತಾನೆ, ಎರಡು ಹಳಿಲುಗಳು ಸೇರಿಕೊಂಡು ಇವನು ಹಿಡ್ಕೊಂಡಿರ್ತಕ್ಕಂಥ ಆ ಬಳ್ಳಿಗಳನ್ನು ಕತ್ತರಿಸ್ತಾ ಇದ್ದಾವೆ, ಕಚ್ತಾ ಇದ್ದಾವೆ. ಶರಣರು ಹೇಳ್ತಾರೆ, ಇಷ್ಟೇ ಅಪ್ಪ ನಿಮ್ಮ ಸಂಸಾರದಲ್ಲಿ ಸುಖ, ಇಷ್ಟೇನೇ. ಇಷ್ಟಕ್ಕೆ ಎಷ್ಟು ಒದ್ದಾಡ್ತೀರಾ, ಎಷ್ಟು ಸುಳ್ಳು ಹೇಳ್ತೀರಾ, ಎಷ್ಟು ಪಾಪ ಮಾಡ್ತೀರಾ, ಎಷ್ಟು ಕರ್ಮಕಾಂಡಗಳನ್ನು ನೀವು ಅನುಭವಿಸ್ತೀರಾ. ಈ ಸಂಸಾರಕ್ಕೋಸ್ಕರ ತೇಯ್ಕೊಳ್ತೀರಲ್ಲಪ್ಪ ನೀವು, ಗಂಧದ ಕೊರಡು ಥರ ತೇಯ್ಕೊಳ್ತೀರಾ. ಆದರೆ ಇವ್ಯಾವೂ ನಿಮಗೆ ಬರುವುದಿಲ್ಲ. ನಿಮ್ಮ ಜೀವಮಾನದಲ್ಲಿ ಕೂಡಿಟ್ಟಂತಹ ಹಣವಾಗಲಿ, ಆಸ್ತಿ ಆಗಲಿ, ಸಂಪತ್ತಾಗಲಿ, ನೆಂಟರಿಷ್ಟರಾಗಲಿ, ಮಡದಿ ಮಕ್ಕಳಾಗಲಿ, ಬಂಧು ಬಾಂಧವರಾಗಲಿ, ಯಾರೂ ಕೂಡ ನಿಮ್ಮಿಂದೆ ಬರೋದಿಲ್ಲ. ಯಾಕೆ ಅಂತಂದರೆ ಅವರು ಎಲ್ಲರೂ ನಿನ್ನ ಆಸ್ತಿಗೆ ಬಂದವರೇ ಹೊರತು ನಿನಗೆ ಮುಕ್ತಿಗೆ ತಂದು ಕೊಡೋದಕ್ಕಲ್ಲ. ನೀನು ಇಷ್ಟೆಲ್ಲ ಕಷ್ಟ ಬಿದ್ದು ಇಷ್ಟೆಲ್ಲ ಸಂಪಾದನೆ ಮಾಡೋನು ಯಾವತ್ತೂ ಕೂಡ ಶಿವಚಿಂತೆ ಶಿವಜ್ಞಾನವನ್ನು ಮಾಡಲೇ ಇಲ್ಲ, ಮುಕ್ತಿ ಮಾರ್ಗವನ್ನು ಹಿಡಿಲೇ ಇಲ್ಲ, ಒಂದು ದಿನವೂ ಕೂಡ ದೇವ್ರ ಬಗ್ಗೆ ಚಿಂತನೆಯೇ ಮಾಡಲಿಲ್ಲ. ದೇವರು ಅನ್ನೋ ಒಬ್ಬ ಇದ್ದಾನೆ ಅನ್ನೋದು ನೀವು ಕಲ್ಪನೆಗೂ ಕೂಡ ಬರಲಿಲ್ಲ. ಇಷ್ಟೇ ಸಂಸಾರದ ಸುಖ.
ಮತ್ತೆ ನೀನು ಈ ಸಂಸಾರದ ಈ ಶೂಲದಲ್ಲಿ ಸಿಲುಕಿ ಒಂದಿನ ಸಾಯ್ತೀಯ. ಸತ್ತ ಮೇಲೆ ನೀನು ಮತ್ತೆ ಮರುಹುಟ್ಟು ತಗೊಳ್ತೀಯ. ನಿನ್ನ ಈ ಆಸ್ತಿ ಹಣ ಎಲ್ಲವೂ ಕೂಡ ಶೂನ್ಯ. ಸತ್ತು ನೀನು 44 ದಿನಕ್ಕೆ ಬೇರೆ ತಾಯಿ ಹೊಟ್ಟೆನಲ್ಲಿ ಇರ್ತೀಯ. ನೀನು ಎಲ್ಲ ಅನುಭವಿಸಿದ್ದು ಇಲ್ಲೆಲ್ಲವೂ ಕೂಡ ಶೂನ್ಯ ಆಯಿತು. ನೀನು ಮಾಡಿಟ್ಟೆಲ್ಲ ಆಸ್ತಿಯೆಲ್ಲ ಹೋಯಿತು. ಸತ್ತು ದಿನ ಇವನನ್ನು ಎಷ್ಟೇ ದೊಡ್ಡ ಮನೆಯನ್ನು ಕಟ್ಟಿಸಿ ಅವನಿಗೆ ಬೇಕಾಗಿರ್ತಕ್ಕಂಥ ತ್ಯಾಗದ ಮರದಲ್ಲಿ ಬಾಗಿಲುಗಳನ್ನು ಕಿಟಕಿಗಳನ್ನೆಲ್ಲ ಮಾಡಿಸಿ ಅವನಿಗೆ ಬೇಕಾಗಿರ್ತಕ್ಕಂಥ ಒಳ್ಳೆ ಗ್ರಾನೈಟು ಮಾರ್ಬಲಲ್ಲೆಲ್ಲ ಮನೆ ಕಟ್ಟಿದ್ರೂ ಸಹ ತಕ್ಷಣವೇ ಅವನು ಪ್ರಾಣ ಬಿಟ್ಟ ಕೆಲವೇ ಸೆಕೆಂಡ್ಗಳ ನಿಮಿಷಗಳಲ್ಲಿ ಅವನ್ನ ತಂದು ಆಚೆ ಬಿಸಾಕಿಬಿಡ್ತಾರೆ. ಅವನನ್ನು ಅಯ್ಯೋ ಅವನು ಕಟ್ಟಿರೋ ಮನೆ, ಅವನು ಕಷ್ಟ ಬಿದ್ದಿರೋದು, ಅವನು ಸ್ವಲ್ಪ ಇನ್ನು ಅವನು ಮಣ್ಣಾಗೋವರೆಗೂ ಈ ಮನೆ ಒಳಗಡೆ ಇರಲಿ ಅಂತ ಯಾರೂ ಯೋಚನೆ ಮಾಡೋದಿಲ್ಲ. ಬೇಗ ತೆಗೀರಿ, ಬೇಗ ತೆಗೀರಿ ಅಂತಾರೆ. ಆದ್ದರಿಂದ ಇವ್ಯಾವು ನಮಗೆ ನಮ್ಮ ಜೊತೇಲಿ ಬರೋದಿಲ್ಲ. ಸಂಸಾರವಂತೂ ಮೊದಲೇ ಬರೋದಿಲ್ಲ. ಸಂಸಾರದಲ್ಲಂತೂ ಮೊದಲೇ ಸುಖ ಇಲ್ಲ. ನಮಗೆ ಸುಖ, ಶಾಂತಿ, ನೆಮ್ಮದಿ ಏನಾರು ಸಿಕ್ಕಬೇಕು ಅನ್ನೋದಾದರೆ ಆ ನಿರಾಕಾರ ಪರಮಾತ್ಮ ಶಿವ ನಮ್ಮನ್ನು ಭೂಲೋಕಕ್ಕೆ ತನ್ನಲ್ಲ. ಅವನನ್ನು ಯಾರು ನಂಬಿಕೊಂಡು ನೆಚ್ಚಿಕೊಂಡು ಅವನೇ ಸರ್ವಸ್ವ ಅಂತ ತಿಳ್ಕೊಂಡು ಅವನಿಗೋಸ್ಕರ ಹತ್ತು ಸುರಿದು ಯಾರು ಅವನಿಗೋಸ್ಕರ ಹಂಗಲಾಚ್ತಾರೋ ಅಂಥವರಿಗೆ ಮಾತ್ರ ಶಿವನು ತೃಪ್ತಿಯನ್ನು ಕೊಡ್ತಾನೆ, ನೆಮ್ಮದಿಯನ್ನು ಕೊಡ್ತಾನೆ. ತೃಪ್ತಿ ನೆಮ್ಮದಿ ಅಂತಕ್ಕಂಥದ್ದು ಅದು ಇಂದ್ರಿಯಾತೀತವಾದಂಥದ್ದು. ಆ ನೆಮ್ಮದಿ ಅಂತಕ್ಕಂಥದ್ದು ಇಂದ್ರಿಯಾತೀತವಾದದ್ದು. ಕಷ್ಟದಲ್ಲೂ ಕೂಡ ಸುಖವನ್ನು ಕಾಣುವಂಥದ್ದು ಆ ಇಂದ್ರಿಯಾತೀತವಾದಂತಹ ಸುಖ. ಅಂಥ ಸುಖ ಸಿಕ್ಕಬೇಕು ಅಂತಂದರೆ ಯಾರು ಆ ಶಿವನಿಗೆ ಶರಣಾಗಿರ್ತಾರೆ, ಶಿವನೇ ಸರ್ವಸ್ವ ಅಂತ ತಿಳ್ಕೊಂಡಿರ್ತಾರೆ, ಈ ನಶ್ವರ ಜಗತ್ತನ್ನೇ ಏನೂ ನಂಬ್ಕೊಳ್ದಲೇ ಅವನನ್ನೇ ಯಾರು ನಂಬ್ಕೊಂಡಿರ್ತಾರೆ ಅವರಿಗೆ ಖಂಡಿತವಾಗಲೂ ಸುಖ, ಶಾಂತಿ, ನೆಮ್ಮದಿ ಎಲ್ಲವೂ ಕೂಡ ಸಿಗುತ್ತೆ, ಅವರಿಗೆ ಸ್ವರ್ಗನೂ ಸಿಗುತ್ತೆ. ಆದ್ದರಿಂದ ಸಂಸಾರದಲ್ಲಿ ಇದ್ದು ನಾವು ಈಜಬೇಕೇ ಹೊರತು ಸಂಸಾರಕ್ಕೆ ಅಂಟುಕೊಂಡು ಮುಳುಗಬಾರದು ಅಂತ ಹೇಳಿಬಿಟ್ಟು ನಮ್ಮ ಶರಣರು ಹೇಳ್ತಾರೆ. ಈ ಸಂಸಾರ ಅಂತಕ್ಕಂಥದ್ದು ಹೇಗೆ ಅಂತಂತಂದರೆ, ಮುಳುಗಲೀಯದು ಬೆಂಡು ತೇಲಲೀಯದು ಗುಂಡು, ಇಂತಪ್ಪ ಸಂಸಾರ ನಮ್ಮದು ಅಂತ ಹೇಳಿ ಶರಣರು ಹೇಳಿ ಎಚ್ಚರಿಕೆ ಕೊಡ್ತಾರೆ. ಆದ್ದರಿಂದ ನಾವು ಈ ಸಂಸಾರವೇ ಸರ್ವಸ್ವ ಅಂತ ತಿಳ್ಕೊಳ್ಳದಲ್ಲೇ ಶಿವನೇ ಸರ್ವಸ್ವ ಅಂತ ತಿಳ್ಕೊಂಡಿದ್ದೆ. ಆದರೆ ಈ ಸಂಸಾರವೆಂಬ ಈ ದೋಣಿಯನ್ನು ನಾವು ಸುಲಭನಾಗಿ ನಡೆಸಲಿಕ್ಕೆ ನಮಗೆ ಸರ್ವಶಕ್ತನಾದ ಭಗವಂತ ಶಿವನು ನಮಗೆ ಎಲ್ಲ ಧೈರ್ಯ, ಸ್ಥೈರ್ಯ, ಸಾಮರ್ಥ್ಯ, ಸಾಹಸ, ಎಲ್ಲ ಬುದ್ಧಿವಂತಿಕೆ, ಜಾಣ್ಮೆ, ತಾಳ್ಮೆ ಎಲ್ಲವನ್ನು ಕೂಡ ಆ ಭಗವಂತ ನಮಗೆ ಕೊಡ್ತಾನೆ. ಆದ್ದರಿಂದ ಸಂಸಾರದಲ್ಲಿ ಇರೋಣ, ಸಂಸಾರದಲ್ಲಿ ಮುಳುಗೋದು ಬೇಡ.